ಕುದಿಯುವ ನೀರಲ್ಲಿ ದಾಳಿಂಬೆ ಸಿಪ್ಪೆ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋ ಮೂಲಕ ಒಂದು ಹೊಸ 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 ಟಿಪ್ಪೊಂದಿಗೆ ಶೇರ್ ಮಾಡಿ ಅಂದ್ಕೊಂಡಿದ್ದೀನಿ. ಕೊನೆವರೆಗೂ ಸ್ಕಿಪ್ ಮಾಡಿದ್ದೀರಾ ನೋಡಿ. ಫಸ್ಟ್ ಆದರೆ ಫಸ್ಟ್ ಟಿಪ್ ಬಂದ್ಬಿಟ್ಟು, ನಾವು ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ನಾವು ಹ್ಯಾಂಡ್ ಬ್ಯಾಗ್ ಅನ್ನೋದು ಬಳಸ್ತಾ ಇರ್ತೀವಿ. ಅದೇನಾದರೂ ಸ್ವಲ್ಪ ಕೊಳೆ ಆಗಿಬಿಟ್ರೆ, ವಾಶ್ ಮಾಡಿಬಿಟ್ರೆ ಅದೆಲ್ಲ ಫುಲ್ ಕುಂತನ್ಸಂತೆ, ಮತ್ತು ಜಿಪ್ ಜಿಪ್ಪು ಎಲ್ಲ ಹೊಟ್ಟೋಗ್ಬಿಡುತ್ತೆ. ಮತ್ತು ಯೂಸ್ ಮಾಡೋಕ್ಕೆ ಕೂಡ ನಮ್ಗೆ ಇಷ್ಟ ಬರಲ್ಲ. ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ನಾವು ಎಸೆ ಎಸೆಯೋಕ್ಕೆ ಕೂಡ ಮನಸ್ಸು ಬರಲ್ಲ. ವಾಶ್ ಮಾಡಿದ್ರೇ ಈ ಥರ ವೆಸ್ ವ್ಯಾಸ್ಲಿನ್ ಇರುತ್ತಲ್ಲ, ಎಲ್ಲರ ಮನೇಲಿ ಇದ್ದೇ ಇರುತ್ತೆ ವ್ಯಾಸ್ಲಿನ್, ಅದನ್ನು ಸ್ವಲ್ಪ ಹಚ್ಬಿಟ್ಟು ಒಂದು ಟಿಶ್ಯೂ ಪೇಪರ್ ಆದರೂ ಆಗಲಿ, ಇಲ್ಲಾಂದರೆ ಕಾಟನ್ ಇರುತ್ತಲ್ಲ, ಕಾಟನ್ ಹಾಕ್ಬಿಟ್ಟು ಚೆನ್ನಾಗಿ ಒರೆಸೋದ್ರಿಂದ ಸೇಮ್ ನಾವು ಹೊಸದಲ್ಲಿ ಯಾವಾಗ ಅಂಗಡಿಯಲ್ಲಿ ಹೊಸ ತೊಗೊಬರ್ತೀವಲ್ಲ ಅದೇ ಥರ ಇರುತ್ತೆ, ಇನ್ನೂ ತುಂಬ ಶೈನಿ ಆಗಿರುತ್ತೆ. ನಾನು ಕಾಟನ್ ತೊಗೊಂಡು ಸ್ವಲ್ಪ ಅಪ್ಲೈ ಮಾಡ್ಕೊಂಬಿಟ್ಟು ಕಾಟನ್ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಉಜ್ಕೊಂಡ್ಬಿಡ್ತಾಯಿದ್ದೀನಿ. ಎಷ್ಟೇ ಕೊಳೆ ಇದ್ರೂ ಕೂಡ ಕ್ಲೀನಾಗಿ ಹೊಟ್ಟೋಗುತ್ತೆ. ವಾಶ್ ಮಾಡಿದ್ರೆ ಏನಾಗುತ್ತೆ, ಆ ಕುಂದನ್ಸೆಲ್ಲ ಹೊಟ್ಟೋಗ್ಬಿಡುತ್ತೆ, ಜಿಪ್ಪೆಲ್ಲ ಕೂಡ ಹೊಟ್ಟೋಗ್ಬಿಡುತ್ತೆ. ನೋಡಿ ಎಷ್ಟು ಕೊಳೆ ಅನ್ನೋದಿರುತ್ತೆ. ಈ ಥರ ವ್ಯಾಸ್ಲಿನ್ ಅಪ್ಲೈ ಮಾಡಿಬಿಟ್ಟು ಒಂದು ಸತಿ ಕ್ಲೀನಾಗಿ ಕಾಟನ್ ತೊಗೊಬಿಟ್ಟು ಒರೆಸ್ಕೊಂಬಿಟ್ರೆ ನಾವು ಫಸ್ಟು ಯಾವ ಥರ ಅಂಗಡಿಯಿಂದ ತರ್ತೀವೋ ಅದೇ ಥರ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಶೈನ್ ಆಗಿರುತ್ತೆ. ಈ ಥರ ಬೀಡ್ಸ್ ಎಲ್ಲ ನಾವು ವಾಶ್ ಮಾಡಿದ್ರೆ ಎಲ್ಲ ಫುಲ್ ಹೊಟ್ಟೋಗ್ಬಿಡುತ್ತೆ. ಅದಕ್ಕೆ ಈ ಥರ ವಾಶ್ ಮಾಡ್ದಿರ ನಾವು ಒಂದು ಸ್ವಲ್ಪ ವ್ಯಾಸ್ಲಿನ್ ಅಪ್ಲೈ ಮಾಡ್ಕೊಂಬಿಟ್ಟು ಈ ಥರ ಒರೆಸೋದ್ರಿಂದ ಹೊಸ ಬ್ಯಾಗ್ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಮತ್ತು ನಾವು ಹೊಸ ಬ್ಯಾಗ್ ತರ್ತೀವಲ್ಲ, ಈ ಥರ ಜಿಪ್ಪಿಗೆ ಒಂದು ಸ್ವಲ್ಪ ನಾವು ವ್ಯಾಸ್ಲಿನ್ ಅನ್ನೋದು ಅಪ್ಲೈ ಮಾಡಿಬಿಟ್ಟು ಒಂದು ಎರಡು ಸತಿ ಮೂರು ಸತಿ ತೆಗೆದ್ಬಿಟ್ಟು ಹಾಕೋದ್ರಿಂದ ಜಿಪ್ ಅನ್ನೋದು ಕೂಡ ಲೈಫ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ಬೇಗ ಕಿತ್ತೋಗೋದಿಲ್ಲ. ಸಾಮಾನ್ಯವಾಗಿ ಮಕ್ಕಳು ಸ್ಕೂಲ್ ಬ್ಯಾಗಿಗೆ ಈ ಥರ ತಂದಾಗ ಈ ಥರ ಒಂದು ಅಪ್ ಅಪ್ಲೈ ಮಾಡಿಬಿಟ್ಟು ಒಂದು ಎರಡು ಸತಿ ತೆಗೆದ್ಬಿಟ್ಟು ಹಾಕಿ ಜಿಪ್ ಅನ್ನೋದು ಬೇಗ ಹೋಗೋದಿಲ್ಲ. ಈ ಟಿಪ್ ಏನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ನಾವು ಶುಂಠಿ ಅನ್ನೋದು ತಂದಿರ್ತೀವಿ, ಸ್ವಲ್ಪ ಜಾಸ್ತಿ ತೊಗೊಂಬಂದ್ಬಿಟ್ಟಿರ್ತೀವಿ. ಅದನ್ನು ಯಾವ ಥರ ಸ್ಟೋರ್ ಮಾಡ್ಕೊಳ್ಳೋದು ಅಂತ ನೋಡಿ. ಈ ಥರ ಇದರಲ್ಲಿ ಎಷ್ಟು ಮಣ್ಣೈತೆ ಅಂದ್ಬಿಟ್ಟು ಅಂತ ಇದೊಂದು ಎರಡು ಸತಿ ನೀಟಾಗಿ ತೊಳ್ಕೊಂಬಿಡ್ಬೇಕು. ಇದು ಈ ಥರ ಇಟ್ಬಿಟ್ರೆ ಫ್ರಿಜ್ಜಲ್ಲಿ ಏನಾಗುತ್ತೆ ಅಂತ ಫುಲ್ ಕೊಳ್ತೋಗ್ಬಿಡುತ್ತೆ. ಒಂದು ವಾರ ಕೂಡ ಇಡೋದಿಲ್ಲ, ಒಂಥರ ಸ್ಮೆಲ್ ಥರ ಬಂದ್ಬಿಟ್ಟು ಕೊಳ್ತೋಗ್ಬಿಡುತ್ತೆ. ಅದಕ್ಕೆ ಇದನ್ನು ಕ್ಲೀನಾಗಿ ಮಣ್ಣಿಲ್ದಿರ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಮತ್ತು ಅದ್ರ ಮೇಲೆ ಇರುತ್ತಲ್ಲ ಸಿಪ್ಪೆ ಥರನೂ, ಅದೆಷ್ಟು ಬರುತ್ತೋ ಅಷ್ಟು ಕ್ಲೀನಾಗಿ ನಾವು ತಗೊಂಬಿಡ್ಬೇಕು. ಅದು ಈ ಥರ ಇಡೋದ್ರಿಂದ ನಾವು ಒಂದು ಮಂತ್ ಆರಾಮಾಗಿ ಸ್ಟೋರ್ ಮಾಡ್ಕೊಂಬಿಡ್ಬೋದು. ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ನಾವು ಸ್ಟೋರ್ ಮಾಡೋದ್ರಿಂದ ಒನ್ ಮಂತ್ ಆರಾಮಾಗಿರುತ್ತೆ. ಇಲ್ಲಾಂದರೆ ಮಣ್ಣು ಮಣ್ಣು ಹಂಗೆ ಇಟ್ಬಿಟ್ರೆ ಏನಾಗುತ್ತೆ ಅಂತ ಬೇಗ ಒಂದು ಟೆನ್ ಡೇಸ್ ಕೂಡ ನಾವು ಶೋ ಸ್ಟೋರ್ ಮಾಡೋಕ್ಕಾಗಲ್ಲ, ಒಂಥರ ಬುಜಿ ಬುಜಿ ಥರ ಆಗ್ಬಿಟ್ಟು ಕೆಟ್ಟೋಗ್ಬಿಡುತ್ತೆ. ಇದೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಸೈಡಲ್ಲೆಲ್ಲ ಅದೆಲ್ಲ ಇರುತ್ತಲ್ಲ ಅದೆಲ್ಲ ತೆಗೆದುಬಿಡಬೇಕು. ಒಂದು ಎರಡು ಸತಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ನೋಡಿ ಎಷ್ಟೊಂದು ಮಣ್ಣೈತೆ ಅಂದ್ಬಿಟ್ಟು ಅಂತ ಒಂದು ಸತಿ ವಾಶ್ ಮಾಡಿಬಿಟ್ಟು ಮತ್ತು ಅದು ಇನ್ನೊಂದು ಸತಿ ನೀರು ತೊಗೊಂಬಿಟ್ಟು ಅವಾಗ ಕ್ಲೀನಾಗಿ ಇರೋ ಮೇಲೆ ಇರೋದೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಟೈಮ್ ನಿಮ್ಗೇನಾದರೂ ಬೆಳಗ್ಗೆ ಏನಾದರೂ ವಾಶ್ ಮಾಡಿ ನಿಮ್ಮ ಮನೆಯಲ್ಲೇ ಇರೋಂಗಿದ್ರೆ ಒಂದು ಸ್ವಲ್ಪ ಬಿಸಿಲು ಬಟ್ಟೆ ಮೇಲೆ ಹಾಕ್ಬಿಟ್ಟು ಬಿಟ್ಬಿಡಿ ನೀವು ಫ್ಯಾನ್ ಕೆಳಗಡೆ. ಇಲ್ಲಾಂದರೆ ಆವಾಗ ಸದ್ಯಕ್ಕೆ ನಾವು ಬೇಗನೆ ಎತ್ತು ಮಾಡ್ಕೊಂಡು ನಮ್ಮ ಕೆಲಸ ಐತೆ ಅನ್ನೋ ಅನ್ನೋರಾದರೆ ಒಂದು ಬಟ್ಟೆ ತೊಗೋಬೇಕು. ಇದೆಲ್ಲ ಕ್ಲೀನಾಗಿ ನಾವು ವಾಶ್ ಮಾಡ್ಕೊಂಡ್ಮೇಲೆ ಒಂದು ಕಾಟನ್ ಬಟ್ಟೆ ಇರುತ್ತಲ್ಲ, ಟವಲಾದರೂ ಆಗಲಿ ಕಾಟನ್ ಬಟ್ಟೆ ಆದರೂ ಆಗಲಿ, ಅದ್ರ ಮೇಲೆ ಹಾಕ್ಬಿಟ್ಟು ಕ್ಲೀನಾಗಿ ಅದನ್ನು ನೀರು ಇಲ್ದಿರ ನಾವು ಕ್ಲೀನಾಗಿ ನೀರಿಲ್ದಿರ ಕ್ಲೀನಾಗಿ ಒರೆಸ್ಕೊಂಬಿಡ್ಬೇಕು. ನೋಡಿ, ಈ ಥರ ನಾನು ವಾಶ್ ಮಾಡ್ಕೊಂಡು ಎಷ್ಟು ಗಲೀಜಿರುತ್ತೆ ಅದರಲ್ಲಿ. ನಾನು ಒಂದು ಚಿನ್ನದ ನ್ಯಾಪ್ಕಿನ್ ತಗೋತಾ ಇದ್ದೀನಿ, ಟವಲ್ ಕಾಟನ್ನದು. ಅದು ಕ್ಲೀನಾಗಿ ಒರೆಸ್ಕೊಂಬಿಟ್ಟು ನಮ್ಮ ಮನೆಗಳು ಡಬ್ಬ ಇರುತ್ತಲ್ಲ, ಇಲ್ಲಾಂದರೆ ಡ್ರೈ ಫ್ರೂಟ್ಸು ಆ ಥರ ಏನೋ ತಂದಿರ್ತೀವಲ್ಲ, ಆ ಥರದಾದರೂ ಆಗಲಿ, ಇಲ್ಲಾಂದರೆ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದು ಕಂಟೈನರ್ಸ್ ಇದ್ದರೆ ಅದರಲ್ಲಾದರೂ ಪರವಾಗಿಲ್ಲ. ಈ ಥರ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಒನ್ ಮಂತ್ ಆರಾಮಾಗಿ ಸ್ಟೋರ್ ಮಾಡ್ಕೊಂಬಿಡ್ಬೋದು. ಅಂದರೆ ತೇವನ ಸ್ವಲ್ಪನೂ ಕೂಡ ಇರಬಾರ್ದು, ಇದ್ದರೆ ಕೂಡ ಇದಾಗ್ಬಿಡುತ್ತೆ. ಅದಕ್ಕೆ ಫಸ್ಟ್ ಕೆಳಗಡೆ ಆದರೆ ಒಂದು ಪೇಪರ್ ಹಾಕ್ತಾಯಿದ್ದೀನಿ, ನ್ಯೂಸ್ ಪೇಪರ್ ಆದರೂ ಆಗಲಿ, ಇಲ್ಲಾಂದರೆ ಬುಕ್ಸ್ ಇರುತ್ತಲ್ಲ ಅದೇ ಪೇಪರ್ ಆದರೂ ಹಾಕ್ಬೋದು. ಟಿಶ್ಯೂ ಪೇಪರ್ ಅದು ಹಾಕೋಕೆ ಹೋಗಬೇಡಿ. ಟಿಶ್ಯೂ ಹಾಕೋದ್ರಿಂದ ಬೇಗ ಅದು ಮೆತ್ತಗಾಗ್ಬಿಟ್ಟು ಅದು ಸ್ಟೋ ಸ್ಟೋರ್ ಮಾಡೋಕೆ ಅಷ್ಟೊಂದು ಇದಾಗಿ ಬರೋಲ್ಲ ಶುಂಠಿಗೆ. ಅದಕ್ಕೆ ನಾನು ಮಾಮೂಲಿ ಈ ಥರ ಸ್ಕೂಲ್ ಪೇಪರ್ ಬುಕ್ಸ್ ಬರುತ್ತಲ್ಲ, ಆ ಪೇಪರ್ ತೊಗೊಂಡು ಕ್ಲೀನಾಗಿ ಅದರಲ್ಲಿ ನೀರೆಲ್ಲ ಫುಲ್ ಎಲ್ಲ ಡ್ರೈ ಆಗಿದ್ಮೇಲೆ ಈ ಥರ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ರೆ ಒನ್ ಮಂತ್ ಆದ್ರೂ ಕ್ಲೀನಾಗಿ ನಾವು ಫ್ರೆಶ್ಶಾಗಿ ಹೆಂಗೆ ತಂದಿರ್ತೀವೋ ಅದೇ ಥರ ಇರುತ್ತೆ. ಬಟ್ ಮಣ್ಣು ಆ ಥರ ಏನೂ ಇರಬಾರ್ದು, ನೋ ಸ್ವಲ್ಪ ನೀರು ಆ ಥರ ಅದೇನು ಇಲ್ದಿರ ಈ ಥರ ಸ್ಟೋರ್ ಮಾಡಿ ತುಂಬಾ ಒನ್ ಮಂತ್ವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಕೊಂಬ ಮಾಡ್ಕೋಬೋದು. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಈ ಟಿಪ್ ಏನಾದರೂ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆದರೆ ನೋಡಿ, ನಾನು ಈ ಥರ ಡ್ರೈ ಫ್ರೂಟ್ಸ್ ತಂದಿರ್ತೀವಲ್ಲ ಆ ಆ ಬಾಕ್ಸಲ್ಲಿ ಅನ್ನೋದು ಸ್ಟೋರ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಿದ್ರೂ ಅದ್ರಲ್ಲಿ ಸ್ಟೋರ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಈ ಥರ ಆಯಿಲ್ದು ನಾವು ಬಾಕ್ಸ್ ಇಟ್ಕೊಂಡಿರ್ತೀವಲ್ಲ ಚಿಕ್ಕ ಚಿಕ್ಕದು, ಅದ್ರ ಕೆಳಗಡೆ ಪ್ಲೇಟ್ ಇಟ್ಟಿರ್ತೀವಿ, ಇಲ್ಲಾಂದರೆ ಎಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ ಅಂತ. ಅದು ನಾವು ಸೋಪ್ ಉಜ್ಜಿದ್ರೆ ಕೂಡ ಒಂಥರ ಅಂಟಂಟು ಥರ ಇರುತ್ತೆ. ಆ ಥರ ಇರಬಾರ್ದು ಅಂದರೆ ಈ ಥರ ನಾವು ದೋಸೆ ಹಿಟ್ಟು ಇಲ್ಲಾಂದರೆ ಇಡ್ಲಿ ಬ್ಯಾಟರೆಲ್ಲ ಇರುತ್ತಲ್ಲ, ಅದೊಂದು ಸ್ವಲ್ಪ ತೊಗೊಂಬಿಟ್ಟು ಕ್ಲೀನಾಗಿ, ಇದಕ್ಕೇನು ಸೋಪು ಆ ಥರ ಏನೂ ಹಾಕೋಷ್ಟೇ ಇಲ್ಲ, ನಾವು ಬರೀ ದೋಸೆ ಬ್ಯಾಟರ್ ಸ್ವಲ್ಪ ಹಾಕ್ಬಿಟ್ಟು ಕ್ಲೀನಾಗಿ ಉಜ್ಜೋದ್ರಿಂದ ಜ ಎಷ್ಟೇ ಜಿಡ್ಡಿರಲಿ ಆರಾಮಾಗಿ ಹೊಟ್ಟೋಗುತ್ತೆ. ಮತ್ತು ನಾವು ಕೈ ಅಷ್ಟೇ ಒಂದು ಸ್ವಲ್ಪ ಏನಾದರೂ ಎಣ್ಣೆ ಎಣ್ಣೆ ಆ ಥರ ಇದ್ದರೆ ಸೋಪ್ ಹಾಕು ತೊಳೆಯೋ ಬದಲು ಈ ಥರ ಏನಾದರೂ ದೋಸೆ ಹಿಟ್ಟು ಏನಾದರೂ ಇದ್ದರೆ, ಬ್ಯಾಟರ್ ಏನಾದರೂ ಇದ್ದರೆ ಒಂದು ಸ್ವಲ್ಪ ಅಪ್ಲೈ ಮಾಡ್ಕೊಂಡು ತೊಳೀರಿ, ಎಷ್ಟು ನೀಟಾಗಿ ಹೊಟ್ಟೋಗುತ್ತೆ ಅಂತ. ಈ ಥರ ಜಿಡ್ಡು ಅನ್ನೋದೇ ಇರೋದಿಲ್ಲ. ಈ ಥರ ಬ್ಯಾಟರ್ ಏನಾದರೂ ಮಿಕ್ಕಿದರೆ ಒಂದು ಸ್ವಲ್ಪ ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊಂಡಿರಿ. ಈ ಥರ ಪಾತ್ರೆಗಳೆಲ್ಲ ಇಲ್ಲಾಂದರೆ ಬಾಣಲಿ ಎಲ್ಲ ನಾವೇನಾದರೂ ಡ್ರೈ ಡೀಪು ಫ್ರೈ ಮಾಡ್ತೀವಲ್ಲ, ಆ ಟೈಮಲ್ಲಿ ಈ ಥರ ಬ್ಯಾಟರ್ ಇದ್ದರೆ ಆರಾಮಾಗಿ ತೊಳ್ಕೊಂಬಿಡ್ಬೋದು. ಎಷ್ಟು ಚೆನ್ನಾಗಿ ನೋಡಿ, ಒಂದು ಸ್ವಲ್ಪ ಕೂಡ ಜಿಡ್ಡಿಲ್ಲ. ಎಷ್ಟು ಜಿಡ್ಡಿರುತ್ತೆ ಆಯಿಲ್ ಬ ಡಬ್ಬ ಇಟ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗೈತೆ. ಇದಕ್ಕೆ ನಾನು ಸೋಪೇ ಹಾಕಿಲ್ಲ. ಒಂದು ಸತಿ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ದಾಳಿಂಬೆ ಅನ್ನೋದು ನಾವು ತೆಗಿ ತೊಗೊಂಬರ್ತಾ ಇರ್ತೀವಿ. ದಾಳಿಂಬೆ ತಂದಮೇಲೆ ಸಿಪ್ಪೆ ಅನ್ನೋದು ಬಿಸಾಕ್ ಸಿಪ್ಪೆ ಅನ್ನೋದು ಬಿಸಾಕ್ಬಿಡ್ತಾ ಇದ್ದೀವಿ. ಆ ಥರ ಬಿಸಾಕೋಕೆ ಹೋಗ್ಬೇಡಿ, ಸಿಪ್ಪೆಯಿಂದ ತುಂಬಾ ಯೂಸ್ ಆಗುತ್ತೆ. ನಾನು ಒಂದೆರಡು ದಾಳಿಂಬೆನ ಕಟ್ ಮಾಡ್ಕೊಂಬಿಟ್ಟು ಆ ಸಿಪ್ಪೆಯನ್ನು ಒಂದು ಮೂರು ನಾಲ್ಕು ಸತಿ ಚೆನ್ನಾಗಿ ತೊಳ್ಕೊಂಬಿಟ್ಟಿದ್ದೀನಿ. ಇದನ್ನ ತೊಳ್ಕೊಂಬಿಟ್ಟು ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಸೈಡ್ಗೆ ಒಂದು ಎರಡು ಸತಿ ತೊಳ್ಕೊಂಬಿಟ್ಟು ಒಂದು ಸೈಡ್ಗೆ ಇಟ್ಕೊಂಬಿಟ್ಟು ಒಂದು ಸ್ಟೋವ್ ಮೇಲೆ ಒಂದು ಬಾಟ್ ಬಾಣಲೆ ಇಟ್ಕೊಂಡು ಒಂದು ಎರಡು ಲೋಟ ಅಷ್ಟು ನಾನು ನೀರನ್ನೋದು ಸೇರಿಸ್ಕೊಂಡಿದ್ದೀನಿ. ಅದೆಲ್ಲ ಫುಲ್ ಕುದಿದ ಮೇಲೆ ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಸಿಪ್ಪೆನ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನು ನಾವು ಎರಡು ಲೋಟ ನೀರಿಗೆ ಒಂದು ಮುಕ್ಕಾಲು ಲೋಟ ನೀರು ಆಗೋವರೆಗೂ ಚೆನ್ನಾಗಿ ಕುದಿಕೋ ಕುದಿಸ್ಬೇಕು. ಈ ಮಕ್ಕಳಿಗೆ ಈ ಮಳೆ ಕಾಲದಲ್ಲೆಲ್ಲ ಕೋಲ್ಡ್ ಆಗೋದು, ಕೆಮ್ಮು ಈ ಥರ ಜಾಸ್ತಿ ಇರುತ್ತೆ. ಇಲ್ಲಾಂದರೆ ಜಾಸ್ತಿ ಹೀಟ್ ಆಗಿಬಿಟ್ಟು ಹೊಟ್ಟೆ ಆ ಥರ ನೋವ್ತಾ ಇರುತ್ತೆ. ಒಬ್ರಿಗೆ ಹೊಟ್ಟೆ, ದೊಡ್ಡವರು ಅಷ್ಟೇ ಹೊಟ್ಟೆ ಹುಣ್ಣಾಗ್ಬಿಡ್ತಾರೆ. ಅಂಥವ್ರಾದರೆ ಈ ಥರ ಕುಡಿಯೋದ್ರಿಂದ ಈ ಥರ ಕೋಲ್ಡು ಕೆಮ್ಮಿದ್ರೆ ಶುಂಠಿಯನ್ನು ಸ್ವಲ್ಪ ಸೇರಿಸ್ಕೊಳ್ಳಿ. ನಾನು ಶುಂಠಿಯನ್ನು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಆ ಥರ ಕೋಲ್ಡು ಕೆಮ್ಮಿದ್ರೆ ಮಾತ್ರ ಸೇರಿಸ್ಕೊಳ್ಳಿ. ಹೊಟ್ಟೆಯಲ್ಲಿ ಏನಾದರೂ ಹುಣ್ಣು ಆ ಥರ ಇದ್ದು ಬಾಯೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ ಅಂಥವ್ರಾದರೆ ಶುಂಠಿ ಸೇರಿಸ್ಬೇಡಿ. ಈ ಥರ ಸೇರಿಸ್ಬಿಟ್ಟು ಬರೀ ಕುದಿಸ್ಕೊಂಡು ನಾವು ಕುಡಿಯೋದ್ರಿಂದ ಹೊಟ್ಟೆಯಲ್ಲಿ ಹುಣ್ಣೆಲ್ಲ ಕೂಡ ಕಡಿಮೆ ಆಗುತ್ತೆ. ಇದೆಲ್ಲ ಫುಲ್ಲು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಇದನ್ನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ನಾನು ಕೆಮ್ಮಿರೋ ಮಕ್ಕಳಿಗೆ ಕೋಲ್ಡು ಕೆಮ್ಮಿರೋದಕ್ಕೆ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡು ನಾನು ಕುದಿಸ್ಕೊಂಡಿದ್ದೀನಿ. ಇದೆಲ್ಲ ಫುಲ್ ಫಿಲ್ಟ್ರ್ ಮಾಡ್ಕೊಂಬಿಟ್ಟು ಎರಡು ಲೋಟ ನೀರಿಗೆ ಮುಕ್ಕಾಲು ಲೋಟ ನೀರು ನೀರಾಗೋವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು.
ಮುಕ್ಕಾಲು ಲೋಟ.
ಈ ಥರ ಎಲೆ ಸಿಕ್ಕಿದ್ರೂ ಅಷ್ಟೇ, ದಾಳಿಂಬೆ ಎಲೆ ಸಿಗುತ್ತಲ್ಲ ಅದು ಕೂಡ ಸಿಕ್ಕಿದ್ರೆ ಕೂಡ ಕಷಾಯ ಮಾಡಿ ಕುಡಿಯೋದ್ರಿಂದ ಹೊಟ್ಟೆಯಲ್ಲಿ ಹುಣ್ಣಾಗಿದ್ರೆ, ಹೊಟ್ಟೆ ನೋವ್ತಾ ಇದ್ದರೆ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಸೇರಿಸ್ಕೊಂಡು ಇದು ಒಂದು ಮೂರು ದಿವಸ ಕೊಟ್ಟರೆ ಮಕ್ಕಳಿಗೆ ಕೆಮ್ಮನ್ನೋದು ಕಡಿಮೆ ಆಗುತ್ತೆ. ದೊಡ್ಡವರಾದರೆ ಒಂದು ವಾರ ಅಷ್ಟು ಹೊಟ್ಟೆಯಲ್ಲಿ ಹುಣ್ಣಿರುತ್ತಲ್ಲ ಅಂಥವ್ರು ಒಂದು ವಾರ ತೊಗೊಂಡ್ರೆ ಅದೆಲ್ಲ ಫುಲ್ ವಾಸಿ ಆಗುತ್ತೆ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ನಿಮಗೆ ಒಂದು ಟಿಪ್ ಆದರೂ ಯೂಸ್ ಆಗಿದ್ದರೆ ಪ್ಲೀಸ್ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. Thank you for watching.